ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ತುಂಬ ಮುಖ್ಯವಾದದ್ದು. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಕೂಲಿ ಕಾರ್ಮಿಕರ ಸಮಸ್ಯೆ ಏನೆಲ್ಲ ಇದೆ ನೋಡಿ ನೀವೇ. ಕಲ್ಯಾಣ karnataka ಭಾಗದ ಜನಕ್ಕೆ ಗೊತ್ತು ಉದ್ಯೋಗ ಖಾತ್ರಿ ಕೆಲಸ ಅಂದರೆ ಏನು ಅಂತ. ಅವರ ಕಷ್ಟಕ್ಕೆ ಪರಿಹಾರ ಸಿಗಬೇಕು ಎಂಬುದೇ ನಮ್ಮ ಉದ್ದೇಶ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ. ಯಾವುದೋ ಶೇರ್ ಮಾಡ್ತೀರಾ ಅಂತ ಇದನ್ನು ಶೇರ್ ಮಾಡಲ್ವಾ? ಸೊ ಇಲ್ಲಿ ಪ್ರತಿದಿನ ಬೆಳಿಗ್ಗೆ 5:30 6 ಗಂಟೆಗೆ ಎಲ್ಲರೂ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಬರ್ತಾರೆ. ಸೊ ಬಂದ ತಕ್ಷಣ ಫಸ್ಟು ಎಲ್ಲರೂ ಫೋಟೋ ತೆಗೆಸ್ಕೊಳ್ಲೇಬೇಕು. NMMS ಅಂತ ಫೋಟೋ ತೆಗಿತಾರೆ. ತೆಗಿವಾಗ ಅದು ಕೆಲವರು ಫೋಟೋ ಬರುತ್ತೆ, ಕೆಲವು ಟೈಮ್ ಫೋಟೋ ಬರಲ್ಲ. ಅದರಿಂದ ಕೂಡ ತುಂಬ ಸಮಸ್ಯೆ ಆಗ್ತಿದೆ. ಸೊ ಆ ಸಮಸ್ಯೆಗೋಸ್ಕರ ನಮ್ಮ ಕಡೆಯಿಂದ ಒಂದು ಚಿಕ್ಕ ಸಹಾಯ ಆಗಲಿ ಅನ್ನೋದೇ ನಮ್ಮ ಉದ್ದೇಶ. ಸನ್ಮಾನ್ಯ ಪ್ರಧಾನ ಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. karnataka ದ ನರೇಗಾ ಕಾರ್ಮಿಕರಾದ ನಮ್ಮ ಹಕ್ಕು ಒತ್ತಾಯವನ್ನು ಈಡೇರಿಸಲು ನಮ್ಮದೊಂದು ಚಿಕ್ಕ ಮನವಿ. ನೋಡಿ ಎಷ್ಟು ಕೆಲಸ ಅಂತಂದರೆ ಈ ಬಿಸಿಲಿನ ತಾಪಕ್ಕೆ ಇದು ಕೆಲಸ ಬಂದ್ಬಿಟ್ಟು 5 ಅಡಿ ಅಡಲ, 30 ಅಡಿ ಉದ್ದ, 2 ಅಡಿ ಆಳ ಇಳಿಸ್ಬೇಕಂತ. ಇದು 7 ದಿನಕ್ಕೆ, ಅದು ಒಬ್ಬ ವ್ಯಕ್ತಿಗೆ ಮಾತ್ರ ಈ ಕೆಲಸ. ಅಜ್ಜ ಕೂಡ ಈ ವಯಸ್ಸಲ್ಲೂ ಇಷ್ಟು ಕೆಲಸ ಮಾಡ್ತಾರಂದ್ರೆ ಆ ವಯಸ್ಸಲ್ಲಿ ಎಷ್ಟು. karnataka ರಾಜ್ಯದ vijayanagara ಜಿಲ್ಲೆ ಗ್ರಾಮದ ನರೇಗಾ ಕಾರ್ಮಿಕರಾದ ನಮ್ಮ ಹಕ್ಕು ಒತ್ತಾಯಗಳಿವು. vijayanagara ಜಿಲ್ಲೆ ಹೈದರಾಬಾದ್ karnataka ದ ಅತಿ ಬಿಸಿಲು ಹಾಗೂ ಬಿಸಿಲು ತಾಪಮಾನ ಜಿಲ್ಲೆಯಾಗಿದ್ದು ಅಳತೆ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಅಂತ. ನೋಡಿ ಎಷ್ಟು ಇಳಿಸಿದರೆ ಒಳಕ್ಕೆ ಇವರು. ಸೊ ಇನ್ನೂ ಇಳಿಸ್ಬೇಕು ಅಂತಿದ್ದಾರೆ. ತುಂಬ ಕಷ್ಟ ಆಗುತ್ತೆ ಈ ಬಿಸಿಲಿನ ತಾಪಕ್ಕೆ. ದಿನಸಿ ಪದಾರ್ಥಗಳ ಬೆಲೆ ಹೆಚ್ಚಾಗಿದ್ದು ಕೂಲಿಯನ್ನು 349 ರೂಪಾಯಿಯಿಂದ 600 ರೂಪಾಯಿ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. vijayanagara ಜಿಲ್ಲೆ ಕೂಲಿ ಆಶ್ರಿತ ಬಡ ಜಿಲ್ಲೆಯಾದ ಕಾರಣ ನಮ್ಮಗಳಿಗೆ 100 ಮಾನವ ದಿನಗಳ ಬದಲು 150 ದಿನ ಕೊಡಿ ಅಂತ ಕೇಳ್ತಿದ್ವಿ ನಾವು ಅಷ್ಟೇ. ಕೆಲಸದ ಸ್ಥಳದಲ್ಲಿ ನರೇಗಾ ಕಾರ್ಮಿಕರು ಮೃತಪಟ್ಟಲ್ಲಿ 2 ಲಕ್ಷ ಅಷ್ಟೇ ಬರ್ತಿತ್ತಂತೆ, ಅದನ್ನು 5 ಲಕ್ಷ ಹಣ ಮಾಡಿ ಅಂತ ಕೇಳ್ಕೊತಿದ್ದಾರೆ. ಬಿಸಿಲಿನ ತಾಪಮಾನಕ್ಕೆ NMMS ಹಾಕಲು ಒಂದು ಬಾರಿ ಅವಕಾಶ ಮಾಡಿಕೊಡಿ. ಎರಡೆರಡು ಸಲ NMMS ಮಾಡೋಕ್ಕಂದ್ರೆ ತುಂಬ ಕಷ್ಟ ಆಗುತ್ತೆ. ಕೆಲವು ಟೈಮ್ NMMS ಆಗುತ್ತೆ, ಕೆಲವು ಟೈಮ್ ಆಗೋದಿಲ್ಲ. ಸೊ ಕೂಲಿ ಸಿಗುತ್ತಿಲ್ಲ, ಅದರಿಂದ ಇದಕ್ಕೆ ಪರ್ಯಾಯ ವಿಧಾನ ಜಾರಿ ಮಾಡಬೇಕು ಅಂತ ಕೇಳ್ಕೊತಿದ್ದೀವಿ. ಡಿಸೆಂಬರ್ 2024ರಿಂದ ಕೂಲಿ ಹಣ ಇನ್ನೂ ಬಂದಿಲ್ಲಂತೆ. ದಯವಿಟ್ಟು ಆ ಹಣನ ಬಿಡುಗಡೆ ಮಾಡಬೇಕು ಅಂತ ನಾನು ಮಾನ್ಯ ಸರ್ಕಾರಕ್ಕೆ ಕೇಳ್ಕೊತಿದ್ದೀನಿ ಈ ಮುಖಾಂತರ. ಸೊ ನೋಡಿ, vijayanagara ಜಿಲ್ಲೆ hagaribommanahalli ತಾಲೂಕು ಮಾಲ್ವಿ ಗ್ರಾಮ ಪಂಚಾಯಿತಿಯ ಒಳಗೊಂಡಿರುವ Haregondanahalli ಯ ಈ ಉದ್ಯೋಗ ಖಾತ್ರಿ ಕೆಲಸ ಇದು Haregondanahalli ದು ಮಾತ್ರ. ಸೊ ಸುಮ್ಮನೆ ಬಂದು ಕೂತ್ಕೊಂಡು ಗುದ್ಲಿ ಅರಿಕೋಲು ಚಲ್ಕಿ ಪುಟ್ಟಿ ತಗೊಂಬಂದು ಇಟ್ಟು ಕೂತ್ಕೊಂಡು ಯಾರು ಹೋಗ್ತಿಲ್ಲ, ಎಲ್ಲರೂ ಅವ್ರವ್ರ ಕೆಲಸನೇ ಮಾಡ್ತಿದ್ದಾರೆ. ಬೆಳಿಗ್ಗೆ 6 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡಿದರೆ 10:30 11 ಗಂಟೆ ತನಕ ಕೆಲಸ ಮಾಡ್ತಾರೆ. ಸೊ ಆಲ್ರೆಡಿ ಟೈಮ್ ಆಗಿದೆ. ಸೊ ಬೆಳಗಿಂದ ಕೆಲಸ ಮಾಡಿ ಎಷ್ಟೋ ಜನ ಸುಸ್ತಾಗಿದ್ದಾರೆ ಅಂತ ಕೆಲವೊಬ್ರು ಎಲ್ಲೋ ಕೂತಿದ್ದಾರೆ ಹೆಣ್ಮಕ್ಳು, ಬಟ್ ಉಳಿತಾರಲ್ಲ ಕೆಲಸ ಮಾಡ್ತಿದ್ದಾರೆ. ನೋಡಿ ಎಷ್ಟು ಒಳ ಇಳಿಸಿದ್ದಾರೆ ಅಂತಂದರೆ ನೋಡಿ ನೀವೇ ನೋಡಿ. ಸೊ ಇದು ನಮ್ಮೂರಿನ ಒಂದೇ ಸಮಸ್ಯೆ ಅಲ್ಲ, ಕಲ್ಯಾಣ karnataka ಭಾಗದ ಎಷ್ಟೋ ಹಳ್ಳಿಗಳ ಸಮಸ್ಯೆ ಕೂಡ ಆಗಿದೆ. ಸೊ ನಮ್ಮೂರಿನ ಪರವಾಗಿ ನಾನು ವಿಡಿಯೋ ಅಷ್ಟೇ ಮಾಡಿಲ್ಲ, ಇದು ಎಷ್ಟೋ ಹಳ್ಳಿಗಳ ಪರವಾಗಿ ಈ ವಿಡಿಯೋ ಮಾಡಿರೋದು. ಉದ್ಯೋಗ ಖಾತ್ರಿ ಕೆಲಸದ ಎಲ್ಲರ ಪರವಾಗಿ ಮಾಡಿದ್ದೀನಿ. ಸೊ ನಾನು ಕೂಡ ಕೆಲಸ ಮಾಡಿದ್ದೀನಿ ಇಲ್ಲಿ, ನಾನೇ ನನಗೆ ಬಂದು ಆಟ ಆಡ್ಕೊಂಡು ಹೋಗಿಲ್ಲ. ಆ್ಯಕ್ಚುಲಿ ನಾವು ಕೂಡ ಇದೇ ಕೆಲಸನೇ ಮಾಡ್ತಿರೋದು. ಸೊ ಬೆಳಿಗ್ಗೆ ನಾನು ಕೂಡ ಇವ್ರ ಜೊತೆಗೆ 6 ಗಂಟೆಗೆ ಬಂದು ನಾನು ಇವರು ಸಮ್ಮುಖದಲ್ಲಿ ನಾನು ಒಬ್ಬ ಆಗಿ ಕೆಲಸ ಮಾಡಿಕೊಂಡು ನಾನು ಕೂಡ ಹೋಗಿರೋದು. ದಯವಿಟ್ಟು ಇದನ್ನು ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಿದ್ದೀವಿ. ಈ ವಿಡಿಯೋನ ತಪ್ಪದೆ ಎಲ್ಲರೂ ಶೇರ್ ಮಾಡಿ. ಯಾವುದಾವುದೋ ವಿಡಿಯೋ ಶೇರ್ ಮಾಡ್ತೀರಿ, ಇನ್ಸ್ಟಾಗ್ರಾಮಲ್ಲಿ ಈಗ ಅದು ಯಾವುದೋ ಒಂದು ವಿಡಿಯೋ trending ಆಗಿದೆ ಅಂತ ಆ ವಿಡಿಯೋ ಎಲ್ಲ ಶೇರ್ ಮಾಡ್ತಿದ್ದಾರೆ. ಇದನ್ನು ದಯವಿಟ್ಟು ಶೇರ್ ಮಾಡಿ. ಇದು ಮಾನ್ಯ ಸರ್ಕಾರಕ್ಕೆ ತಲುಪಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ. ಸೊ Haregondanahalli ಯ ಜನರು ಈ ಬಿಸಿಲುಗಾಲದಲ್ಲಿ ಮಳೆ ಬಂದರೆ ಮಳೆ ನೀರು ನಿಲ್ಲೋದಕ್ಕೋಸ್ಕರ ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಚಿಕ್ಕ ಡ್ಯಾಮ್ ಥರ ಇಲ್ಲೊಂದು ಕೆರೆ ಕಟ್ತಾ ಇದ್ದಾರೆ. ಕೆರೆ ಸುತ್ತ ಮಣ್ಣು ಎರ್ಬಿಟ್ಟು ಇಲ್ಲಿ ಒಂದು ಮಳೆ ಬಂದರೆ ನೀರು ತುಂಬ ಸಂಗ್ರಹ ಆಗಬೇಕು ಅನ್ನೋದಕ್ಕೋಸ್ಕರ ಈ ಥರ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಇದನ್ನು. ಸೊ ದಯವಿಟ್ಟು ಇದು ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ, ನಾನು ಕೂಡ ಕೆಲಸ ಮಾಡ್ತಿದ್ದೀನಿ, ನಾನೇನು ಖಾಲಿ ಬಂದು ಹೋಗ್ತಿಲ್ಲ, ನಾನು ಕೂಡ ಇವ್ರ ಜೊತೆನೇ ಕೆಲಸ ಮಾಡೋಕ್ಕಂತಾನೆ ಬಂದಿರೋದು. ಸೊ ಕೆಲಸ ಮಾಡುವಾಗ ನನ್ಗನ್ಸಿತ್ತು ಇದು ಒಂಥರ ಏನೋ ಮಾಡ್ಬೇಕು ತಡಿ, ಇದನ್ನು ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ನನ್ಗನ್ಸಿತ್ತು. ಸೊ ಅದ್ರ ಪರವಾಗಿ ನಾವು ಕೂಡ ಮಾಡಿದ್ದೀವಿ ಕೆಲಸನ. ಸೊ ದಯವಿಟ್ಟು ಯಾರು ತಪ್ಪದೇ ಈ ವಿಡಿಯೋನ ಶೇರ್ ಮಾಡದೇ ಇರಬೇಡಿ. ನಮ್ಮ ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, like ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಶೇರ್ ಅಂತೂ ಮಾಡಿ, ಯಾಕಂದರೆ ಸರ್ಕಾರಕ್ಕೆ ಮುಟ್ಟಬೇಕು. ಸೊ ಪ್ರತಿಭಟನೆ ಈ ಮುಂದಿನ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಕಳಿಸ್ಬೋದ ಇವಿಷ್ಟು ಪಾಯಿಂಟ್ ಸರ್ಕಾರಕ್ಕ? ಇವೆಲ್ಲ ನಮಗೆ ಅನ್ವಯಿಸವಲ್ಲ. ಸರ್ಕಾರಕ್ಕೆ ಇದನ್ನ ಒತ್ತಡ ಹಾಕನು. ಇದ್ರಲ್ಲಿ
hagaribommanahalli ತಾಲೂಕು, vijayanagara ಜಿಲ್ಲೆ, ಹೆಚ್ಚಬೆಳ್ಳಿ, Haregondanahalli. ನನ್ನ ಹೆಸರು ರೇಣುಕಮ್ಮ. ನಂದು ಹೆಸರು ರೇಣುಕ ಹೋಗಿ ರೇಖ ಆಗೈತಿ. ಈಗ 20 ವರ್ಷಗಳಿಂದ ಕೆಲಸ ಮಾಡೀನಿ. ಈಗ ನನ್ನ ಕೆಲಸ ಬಿಟ್ಟು ಬಿಡುಗಡೆಯಾಗಿ ಮನೆಗೆ ಹೋಗತ್ತಾರೆ. ನಾನು ಹೋಗೋದಿಲ್ಲ. ನನ್ನ ಗಂಡನ ಸಲುವಾಗಿ ನಾನು ಕೆಲಸ ಮಾಡ್ತೀನಿ. ನನಗೆ ಕೂಲಿ ಬೇಕೇ ಬೇಕು.
ಗ್ರಾಮ ಪಂಚಾಯತಿ ಸೇರಿದಿರ್ತಕ್ಕಂಥ ನಮ್ಮ Haregondanahalli ಗ್ರಾಮದ ಕಾರ್ಮಿಕರ ಪರವಾಗಿ ನಾನು ಕೇಳ್ಕೊಳೋದೇನೆಂದರೆ, ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಈಗ ಕೂಲಿ ಕಾರ್ಮಿಕರ ಕೂಲಿ ಕೆಲಸ ಪಂಚಾಯತಿ ವತಿಯಿಂದ ಮೇಟಿಗಳು ಕೂಲಿ ಕೆಲಸ ಅಂತಂದೇಳಿ ನಮ್ಮನ್ನು ಕೂಲಿ ಕೆಲಸಕ್ಕೆ ಕರ್ಕೊಂಬಂದಿದ್ದಾರೆ. ಆದರೆ ಬೆಳಗ್ಗೆ ಫೋಟೋ ತೆಗಿಯಕ್ಕೆ ಹೋದ್ರೆ ಫೋಟೋ ಇದು ಏನದು ಫೋಟೋ ಬರ್ತಾ ಇಲ್ಲ.
ಹಾಜೂರತಿ ಬರ್ತಾ ಇಲ್ಲ. 11 ಗಂಟೆ ತೆಗಿತೀವಿ ಅಂತಾರ. ಈ ಬಿಸಿಲಿನ ತಾಪಮಾನ ಭಾಳ ಹೆಚ್ಚೈತಿ. ದಿನ ಕಾರ್ಮಿಕ ಕೂಲಿಕಾರಿಗೆ ಏನು ಹೇಳ್ತಾರಂದ್ರೆ, ಯಾಪ್ ಬಂದಿಲ್ಲ ಯಾಪ್ ಬಂದಿಲ್ಲ ಅಂತಂದೇಳಿ ಅವ್ರನ್ನ ಬಿಸಿಲ ನಿಂದ್ರಿಸ್ತಾರೆ ಮೇಟ್ಗಳು. ಮೇಟ್ಗಳು ತಪ್ಪಿಲ್ಲ, ಆದ್ರೆ ಅಲ್ಲಿ ಬಂದ್ರೆ ಅವ್ರು ತೆಗಿತಾರೆ. ಅಲ್ಲಿ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಅವರು ಜನರಿಗೆ ಹೇಳ್ತಾ ಇದಾರೆ. ಜನರು ಈ ಬಿಸಿಲಿನ ತಾಪಮಾನ ಯಾಕೆ ತಡೀತಾರ? ದಯವಿಟ್ಟು ಸರ್ಕಾರ ಇತ್ತ ಗಮನ ಹರಿಸಿ ನಮಗೆ ಬೆಳಗಿಂದ ಆ್ಯಪ್ ಒಂದೇ ಕೊಟ್ಟು ಜನರಿಗೆ ಮಾಡಿದ ಕೆಲಸದ ಕೂಲಿನ ಸರಿಯಾಗಿ ಕೊಡಬೇಕಂತ ನಾನು ಸರ್ಕಾರಕ್ಕೆ ಬೇಡ್ಕೊಂತ ಇದ್ದೇನೆ. ಈ ಮಾಲ್ವಿ ಗ್ರಾಮ ಪಂಚಾಯತಿ Haregondanahalli ಗ್ರಾಮದ ಕೂಲಿ ಕಾರ್ಮಿಕ ಇವತ್ತು ಬೆಳಿಗ್ಗೆ ಒಬ್ಬರು ತಾಪಕ್ಕ ತಲೆ ತಿರುಗಿ ಬಿದ್ದು ಆಸ್ಪತ್ರೆಗೆ ಹೋಗಿದ್ದಾರೆ. ಇದು ಎಲ್ಲ ಸಮಸ್ಯೆ ಆಗ್ತದೆ. ಈ ರೀತಿ ಜನರಿಗೆ ಆಗಬಾರ್ದಂತ ನಾವು ಸರ್ಕಾರಕ್ಕೆ ಕೇಳ್ಕೊಂತ ಇದ್ದೀವಿ.
hagaribommanahalli ತಾಲೂಕು ಮಾಲ್ವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ Haregondanahalliಯ ಒಂದು ಕೂಲಿ ಕಾರ್ಮಿಕರಾಗಿ ನಾನಿವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರ್ಕಾರಕ್ಕೆ ಒಂದೇ ಒಂದು ಮನವಿ, ನಮ್ಮ ಜಿಲ್ಲೆ ಬಡ ಜಿಲ್ಲೆ ಇರತಕ್ಕಂಥ vijayanagara ಜಿಲ್ಲೆ ಇವತ್ತು ಬಹಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಯಾಗಿದ್ದು, ಈ ಒಂದು ನರೇಗಾ ಯೋಜನೆಯನ್ನು ಸರ್ಕಾರ ಮುಚ್ಚಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ದಯವಿಟ್ಟು ಅದು ಮುಚ್ಚಬಾರ್ದು. ಸತತವಾಗಿ ಬಡವರಿಗೆ ಸಹಾಯವಾಗ್ತಕ್ಕಂಥ ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ದಯವಿಟ್ಟು ಸರ್ಕಾರಕ್ಕೆ ಒಂದೇ ಒಂದು ಮನವಿ, ಈ ಒಂದು ಯೋಜನೆಗೆ ಕಲ್ಲು ಹಾಕ್ಬಾರ್ದು, ದಯವಿಟ್ಟು ಬಡವರ ಹೊಟ್ಟೆ ಮೇಲೆ ಕಲ್ಲು ಹೊಡಿಬಾರ್ದು ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್ಕಾರ. ಇವತ್ತು ಬೆಳಗಿನ ಜಾವದಲ್ಲಿ NMMS ಒಂದು ಮಾರ್ನಿಂಗ್ ಟೈಮ್ ಬೆಳಗಿನ ಜಾವದಲ್ಲಿ ಮಾತ್ರ ನೀವು ಅವಕಾಶ ಕೊಡಬೇಕಾಗಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಏಕೆಂದರೆ ಬಿಸಿಲಿನ ತಾಪ ಈ ಒಂದು ಗುಡ್ಡಗಾಡ ಪ್ರದೇಶ ಆಗಿರುವುದು ನಮ್ಮ vijayanagara ಜಿಲ್ಲೆ ಹೆಚ್ಚಿನ ಮಟ್ಟದಲ್ಲಿ ಬಿಸಿ ಬಿಸಿ ಹವೆಯನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಕಾಣ್ತಾ ಇದ್ದೀವಿ. ನಿಂತುಕೊಂಡ್ರೆ ಅಲ್ಲಿ ತಾಪಮಾನ ಆಗ್ತದೆ.
ತಡೆಯಕ್ಕಾಗ್ತದೆ.
ಇಲ್ಲ, ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೋಬೇಕು. ಒಂದೇ ಒಂದು GPS ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಗೆ ಈ ಒಂದು
ಯಾರು ರೊಕ್ಕ ಕೊಡಂಗಿಲ್ಲ, 1 ರೂಪಾಯಿ ಕೇಳಲ್ಲ.
ಬೇಕು.